ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಿಭೀಷಣನು ಅದಕ್ಕೂ ಮುನ್ನ ಮಹಾಪಾರ್ಶ್ವನು ಇತ್ತಂತಹ ಅತ್ಯಂತ ಭಯಾನಕವಾದಂತಹ ಸೀತೆಯ ಮೇಲೆ ಬಲಾತ್ಕಾರ ಮಾಡುವಂತಹ ಸಲಹೆ, ಸ್ವತಃ ಸೋದರನೇ ಆದರೂ ಸಹ ತನ್ನ ಅಣ್ಣನಾದ ರಾವಣನು ಮಾಡುತ್ತಿರುವ ಅಧರ್ಮವನ್ನು ಅರಿತುಕೊಳ್ಳಲಾಗದೆ ಕುಂಭಕರ್ಣನು ನಾನು ನಿನ್ನನ್ನು ರಕ್ಷಿಸುವೆನೆಂದು ಮಾಡಿದ ಗರ್ಜನೆ, ಇವುಗಳನ್ನು ಕೇಳಿ ವಿಭೀಷಣನು ಇಂತಹ ರಾಕ್ಷಸನಾದ ರಾವಣನನ್ನು ರಕ್ಷಿಸುವ ಸಲುವಾಗಿಯಾದರೂ ಆತನನ್ನು ಎಲ್ಲರೂ ಕೂಡಿ ನಿಗ್ರಹಿಸಿ ಆ ಮೂಲಕ ನಮ್ಮ ರಾಕ್ಷಸ ಕುಲವನ್ನು ಹಾಗೂ ರಾಮ್ ಲಂಕೆಯನ್ನು ಕಾಪಾಡಿಕೊಳ್ಳಬೇಕೆಂದು ಆ ಎಲ್ಲ ಸಭಾಸದರಲ್ಲಿ ಸಲಹೆ ಮಾಡುತ್ತಾ ಅಲ್ಲಿ ಆ ರಾವಣನ ಮುಖಸ್ತುತಿಯನ್ನು ಮಾಡುತ್ತಿದ್ದ ಪ್ರಹಸ್ತ, ಮಹಾಪಾರ್ಶ್ವ, ಮಹೋದರಾದಿ ಎಲ್ಲರನ್ನೂ ಕೂಡ ನಿಂದಿಸುತ್ತಾನೆ. ಬೃಹಸ್ಪತೆ ಬೃಹಸ್ಪತೇಸ್ತುಲ್ಯಮತೇರ್ವಚಸ್ತಾನ್ನಿಶಮ್ಯ ಯತ್ನೇನ ವಿಭೀಷಣಸ್ಯ ತತೋ ಮಹಾತ್ಮಾ ವಚನಂ ಬಭಾಷೆ ತದೇಂದ್ರಿಯ ತತೇಂದ್ರಿಯನ್ಯೈರ್ರಥಮೂತ ಮುಖ್ಯ. ವಿಭೀಷಣನು ಬೃಹಸ್ಪತಿಯಂತೆ ಬುದ್ಧಿವಂತನಾಗಿದ್ದನು. ಅವನ ಮಾತನ್ನು ಹೇಗೋ ಕಷ್ಟದಿಂದ ಕೇಳಿ ರಾಕ್ಷಸ ಯೂಥಪತಿಗಳಲ್ಲಿ ಮುಖ್ಯಸ್ಥ ಮಹಾಕಾಯ ಶ್ರಾವಣಪುತ್ರನಾದ ಇಂದ್ರಜಿತನು ಅಲ್ಲಿ ಹೀಗೆ ಹೇಳಿದನು. ಕಿನ್ನಾಮತೆ ತಥಾ ಕನಿಷ್ಠವಾಕ್ಯಾಮನರ್ಥಕಂ ವೈ ಬಹುಭೀತವಶ್ಚ ಅಸ್ಮಿನ್ ಕುಲೇ ಯೋಪಿ ಭವೇನ್ನ ಜಾತಃ ಸೋಪಿ ದೃಶಂ ನೈವ ವದೇನ್ನ ಕುರ್ಯಾತ್. ಚಿಕ್ಕಪ್ಪನವರೇ, ನೀವು ಬಹಳ ಹೆದರಿದವರಂತೆ ಇಂತಹ ನಿರರ್ಥಕ ಮಾತನ್ನು ಹೇಳುತ್ತಿದ್ದೀರಲ್ಲ. ಈ ಕುಲದಲ್ಲಿ ಹುಟ್ಟದಿರುವವನು ಕೂಡ ಇಂತಹ ಮಾತನ್ನು ಹೇಳಲಾರ ಮತ್ತು ಇಂತಹ ಕಾರ್ಯವನ್ನು ಮಾಡಲಾರನು. ಸತ್ವೇನ ವೀರ್ಯೇಣ ಪರಾಕ್ರಮೇಣ ಧೈರ್ಯೇಣ ಶೌರ್ಯೇಣ ಚ ತೇಜಸಾ ಚ ಏಕಃ ಕುಲೇಸ್ಮಿನ್ ಪುರುಷೋ ವಿಮುಕ್ತೋ ವಿಭೀಷಣಸ್ತಾತ ಕನಿಷ್ಠ ಏಷಃ. ಅಪ್ಪ, ನಮ್ಮ ಈ ರಾಕ್ಷಸ ಕುಲದಲ್ಲಿ ಏಕಮಾತ್ರ ಈ ಚಿಕ್ಕಪ್ಪ ವಿಭೀಷಣನೇ ಬಲ, ವೀರ್ಯ, ಪರಾಕ್ರಮ, ಧೈರ್ಯ, ಶೌರ್ಯ ಮತ್ತು ತೇಜದಿಂದ ರಹಿತನಾಗಿದ್ದಾನೆ. ಕಿನ್ನಾಮತೌ ಮಾನುಷ ರಾಜಪುತ್ರಾವಸ್ಮಾಕಮೇಕೇನ ಹಿ ರಾಕ್ಷಸೇನ ಸುಪ್ರಾಕೃತೇನಾಪಿ ನಿಹಂತುಮೇತೌ ಶಕ್ಯೌ ಕುತೋ ಭೀಷಯಸೇ ಸ್ಮ ಭೀರೋ. ಆ ಇಬ್ಬರು ಮಾನವರಾದ ರಾಜಕುಮಾರರು ಏನು ಮಹಾ, ಅವರನ್ನು ನಮ್ಮ ಒಬ್ಬ ಸಾಧಾರಣನಾದ ರಾಕ್ಷಸನು ಕೂಡ ಕೊಲ್ಲಬಲ್ಲನು. ಹೀಗಿರುವಾಗ ನನ್ನ ಹೇಡಿ ಚಿಕ್ಕಪ್ಪ ನಮ್ಮನ್ನು ಏಕೆ ಹೆದರಿಸುತ್ತಿರುವೆ? ತ್ರಿಲೋಕನಾಥೋ ನನು ದೇವರಾಜ ಶಕ್ರೋ ಮಯಾ ಭೂಮಿ ತಲೆ ನಿವಿಷ್ಟಃ ಭಯಾರ್ಪಿತಶ್ಚಾಪಿ ದಿಶಪನ್ನ ಸರ್ವೇ ತದಾ ದೇವಗಣಾ ಸಮಗ್ರಾಃ. ನಾನು ಮೂರು ಲೋಕಗಳ ಒಡೆಯ ದೇವೇಂದ್ರನನ್ನು ಸ್ವರ್ಗದಿಂದ ತೊಡೆದು ಭೂತಳದಲ್ಲಿ ಕುಳ್ಳಿರಿಸಿದ್ದೆ. ಆಗ ಎಲ್ಲ ದೇವತೆಗಳು ಭಯಗೊಂಡು ಓಡಿಹೋಗಿ ಎಲ್ಲ ದಿಕ್ಕುಗಳಲ್ಲಿ ಆಶ್ರಯ ಪಡೆದಿದ್ದರು. ಐರಾವತೋ ನಿಸ್ವನಮುನ್ನದಂಸ ನಿಪಾತಿತೋ ಭೂಮಿ ತಲೆ ಮಯಾತು ವಿಕೃಷ್ಯದಂತೌ ತು ಮಯಾ ಪ್ರಸಹ್ಯ ವಿತ್ರಾಸಿತಾ ದೇವಗಣಾ ಸಮಗ್ರಾಃ. ನಾನು ಹಠದಿಂದ ಐರಾವತದ ಎರಡೂ ದಂತಗಳನ್ನು ಕಿತ್ತು ಅದನ್ನು ಸ್ವರ್ಗದಿಂದ ಪೃಥಿವಿಗೆ ಬೀಳಿಸಿಬಿಟ್ಟಿದ್ದೆ. ಆಗ ಅದು ಜೋರಾಗಿ ಗೀಳಿಡುತ್ತಿತ್ತು. ನನ್ನ ಈ ಪರಾಕ್ರಮದಿಂದ ಸಮಸ್ತ ದೇವತೆಗಳನ್ನು ಆತಂಕದಲ್ಲಿ ಕೆಡಹಿದ್ದೆ. ಸೋಹಂ ಸುರಾಣಾಮಪಿ ದರ್ಪಹಂತ ದೈವೋ ದೈತ್ಯೋತ್ತಮಾನಾಪಿ ಶೋಕಕರ್ತ ಕಥಂ ನರೇಂದ್ರಾತ್ಮಜಯೋರ್ನ ಶಕ್ತೋ ಮನುಷ್ಯಯೋ ಪ್ರಾಕೃತಯೋ ಸುವೀರ್ಯಃ. ಯಾರು ದೇವತೆಗಳ ದರ್ಪವನ್ನು ಹತ್ತಿಕ್ಕಬಲ್ಲನು, ಯಾರು ದೊಡ್ಡ ದೊಡ್ಡ ದೈತ್ಯರನ್ನು ಶೋಕಮಗ್ನನಾಗಿಸಬಲ್ಲನು, ಯಾರು ಉತ್ತಮ ಬಲ ಸಂ ಪರಾಕ್ರಮದಿಂದ ಸಂಪನ್ನನು, ಆ ನನ್ನಂತಹ ವೀರನು ಮನುಷ್ಯ ಜಾತಿಯ ಸಾಧಾರಣ ಇಬ್ಬರು ರಾಜಕುಮಾರರನ್ನು ಹೇಗೆ ಎದುರಿಸಲಾರನು? ಅಥೇಂದ್ರ ಕಲ್ಪಸ್ಯ ದುರಾಸದಸ್ಯ ಮಹೋ ಜಗಸ್ತದ್ವಚನಂ ನಿಶಮ್ಯ ತತೋ ಮಹಾರ್ಥಂ ವಚನಂ ಬಭಾಷೆ ವಿಭೀಷಣ ಶಸ್ತ್ರಭೃತಾಂ ವರಿಷ್ಠಃ. ಇಂದ್ರತುಲ್ಯ ಸಮಾಜ ತೇಜಸ್ವಿ ಮಹಾಪರಾಕ್ರಮಿ ದುರ್ಜಯ ವೀರ ಇಂದ್ರಜಿತುವಿನ ಈ ಮಾತನ್ನು ಕೇಳಿ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾದ ವಿಭೀಷಣನು ಮಹಾನ್ ಅರ್ಥದಿಂದ ಕೂಡಿದ ಈ ಮಾತನ್ನು ಹೇಳಿದನು. ನ ತಾತ ಮಂತ್ರೇ ತವ ನಿಶ್ಚಯೋಸ್ತಿ ಬಾಲಸ್ತ್ವಮಧ್ಯಾಪ್ಯ ವಿಪಕ್ವ ಬುದ್ಧಿಃ ತಸ್ಮಾತ್ ತ್ವಯಾಪ್ಯಾತ್ಮ ವಿನಾಶನಾಯ ವಚೋರ್ಥಹೀನಂ ಬಹು ವಿಪ್ರಲಪ್ತಂ. ಅಯ್ಯ, ಇನ್ನು ನೀನು ಬಾಲಕನಾಗಿರುವೆ, ನಿನ್ನ ಬುದ್ಧಿ ಅಪಕ್ವವಾಗಿದೆ, ನಿನ್ನ ಮನಸ್ಸಿನಲ್ಲಿ ಕರ್ತವ್ಯ ಮತ್ತು ಅಕರ್ತವ್ಯದ ಯಥಾರ್ಥವು ನಿಶ್ಚಯವಾಗಲಿಲ್ಲ. ಅದಕ್ಕಾಗಿಯೇ ನೀನು ನನ್ನ ವಿನಾಶಕ್ಕಾಗಿ ತುಂಬಾ ನಿರರ್ಥಕ ಮಾತನ್ನು ಬೊಗಳುತ್ತಿರುವೆ. ಪುತ್ರ ಪ್ರಮಾದೇನ ತು ರಾವಣಸ್ಯ ತ್ವಮಿಂದ್ರಜಿನ್ಮಿತ್ ಮುಖೋಸಿ ಶತ್ರುಃ ಯಸ್ಯೇದೃಶಂ ರಾಘವತೋ ವಿಷ ವಿನಾಶಂ ನಿಶಮ್ಯ ಮೋಹ ಧನುಮನ್ಯಸೇ ತ್ವಂ. ಇಂದ್ರಜಿತನೇ, ನೀನು ರಾವಣನ ಪುತ್ರನೆನಿಸಿದರೂ ಮೇಲಿನಿಂದ ಅವನ ಮಿತ್ರನಾಗಿರುವೆ, ಒಳಗಿನಿಂದ ನೀನು ತಂದೆಯ ಶತ್ರುವೆಂದೇ ಅನಿಸುತ್ತದೆ. ಅಂದರೆ ಮೇಲುನೋಟಕ್ಕಷ್ಟೇ ನೀನು ಮಿತ್ರನಾಗಿರುವೆ, ಒಳಗಿನಿಂದ ನೀನು ತಂದೆಗೆ ಶತ್ರುವಾಗಿರುವೆ. ನೀನು ಶ್ರೀ ರಘುನಾಥನಿಂದ ರಾಕ್ಷಸರಾಜನ ವಿನಾಶದ ಮಾತನ್ನು ಕೇಳಿಯೂ ಮೋಹದಿಂದ ಅವನ ಮಾತಿನಂತೆ ನಡೆಯುತ್ತಿರುವೆ.
ತ್ವಮೇವ ವಧ್ಯಶ್ಚ ಸುಧರ್ಮತಿಶ್ಚ ಸ ಚಾಪಿ ವಧ್ಯೋ ಯ ಇಹಾನಯತ್ವಾಂ. ಬಾಲಂ ದೃಢಂ ಸಾಹಸಿಕಂಚ ಯೋಧ್ಯ ಪ್ರಾವೇಶಯನ್ಮಂತ್ರಕೃತಾಂ ಸಮೀಪಂ. ನಿನ್ನ ಬುದ್ಧಿಯು ಬಹಳ ಅಲ್ಪವಾಗಿದೆ. ನೀನು ಸ್ವತಃ ಸಾವಿಗೆ ಯೋಗ್ಯನೇ ಆಗಿರುವೆ. ನಿನ್ನನ್ನು ಇಲ್ಲಿಗೆ ಕರೆಸಿದವನು ವಧೆಗೆ ಯೋಗ್ಯನಾಗಿದ್ದಾನೆ. ಅಂದರೆ ಅಲ್ಲಿಗೆ ಕರೆಸಿದಂತಹ ರಾವಣನೂ ವಧೆಗೆ ಯೋಗ್ಯನೇ ಆಗಿದ್ದಾನೆ. ಯಾರು ಇಂದು ನಿನ್ನಂತಹ ಅತ್ಯಂತ ದುಸ್ಸಾಹಸಿ ಬಾಲಕನನ್ನು ಈ ಸಲಹೆಕಾರರ ಹತ್ತಿರ ಬರಲು ಬಿಟ್ಟಿರುವರು, ಅವನು ಪ್ರಾಣದಂಡನೆಯ ಅಧಿಕಾರಿಯಾಗಿದ್ದಾನೆ. ಮೂಢೋ ಮೂಢೋ ಪ್ರಗಲ್ಭೋ ವಿನಯೋಪಪನ್ನಸ್ತಿ ತೀಕ್ಷ್ಣ ತೀಕ್ಷ್ಣ ಸ್ವಭಾವೋಲ್ಪಮತಿ ಅಲ್ಪಮತಿರ್ದುರಾತ್ಮ ಮೂರ್ಖಸ್ತ್ವಮತ್ಯಂತ ಸುದುರ್ಮತಿಶ್ಚ ತಮಿಂದ್ರಜಿತ್ ಬಾಲತಯ ಬ್ರವೀಷಿ. ಇಂದ್ರಜಿತನೇ, ನೀನು ಅವಿವೇಕಿಯಾಗಿರುವೆ. ನಿನ್ನ ಬುದ್ಧಿ ಪರಿಪಕ್ವವಾಗಿಲ್ಲ. ವಿನಯವಾದರೂ ನಿನ್ನನ್ನು ಸ್ಪರ್ಶಿಸಲೇ ಇಲ್ಲ. ನಿನ್ನ ಸ್ವಭಾವ ಬಹಳ ತೀಕ್ಷ್ಣ ಮತ್ತು ಬುದ್ಧಿ ಬಹಳ ಸ್ವಲ್ಪವಾಗಿದೆ. ನೀನು ಅತ್ಯಂತ ದುರ್ಬುದ್ಧಿ, ದುರಾತ್ಮ ಹಾಗೂ ಮತ್ತು ಮೂರ್ಖನಾಗಿದ್ದೀಯೆ. ಅದಕ್ಕೆ ಮಕ್ಕಳಂತೆ ತಲೆಬುಡವಿಲ್ಲದ ಮಾತನ್ನು ಹೇಳುತ್ತಿರುವೆ. ಓ ಬ್ರಹ್ಮದಂಡ ಪ್ರತಿಮ ಪ್ರಕಾಶ ನರ್ಚಿಸ್ಮತ ಕಾಲ ನಿಕಾಶ ರೂಪಾಂ ಸಹೇತ ಬಾಣಾನ್ ಯಮದಂಡ ಕಲ್ಪಾನ್ ಸಮಕ್ಷ ಸಮಕ್ಷ ಮುಕ್ತಾನ್ ಯುಧಿ ರಾಘವೇಣ. ಭಗವಾನ್ ಶ್ರೀರಾಮನು ಯುದ್ಧದ ಸಂದರ್ಭದಲ್ಲಿ ಶತ್ರುಗಳಿಗೆ ಬಿಟ್ಟ ತೇಜಸ್ವಿ ಬಾಣಗಳು ಸಾಕ್ಷಾತ್ ಬ್ರಹ್ಮದಂಡದಂತೆ ಪ್ರಕಾಶಿಸುತ್ತವೆ, ಕಾಲದಂತೆ ಅನಿಸುತ್ತವೆ ಹಾಗೂ ಯಮದಂಡದಂತೆ ಭಯಂಕರವಾಗಿರುತ್ತವೆ. ಅವನ್ನು ಯಾರು ತಾನೇ ಸಹಿಸಬಲ್ಲನು? ಇಲ್ಲಿ ವಿಭೀಷಣನು ಸೂಕ್ಷ್ಮವಾಗಿ ಶ್ರೀರಾಮನು ಸಾಮಾನ್ಯ ಮನುಷ್ಯನಲ್ಲ ಎಂಬುದನ್ನು ಸ್ಪಷ್ಟವಾಗಿಯೇ ಹೇಳುತ್ತಿರುವನು. ನೆನಪಿರಲಿ, ನಿನ್ನ ಸಂಹಾರಕ್ಕಾಗಿ ದೇವಾನುದೇವತೆಗಳೆಲ್ಲರೂ ಯೋಜನೆ ಮಾಡಿಯೇ ಈ ಎಲ್ಲ ಕಾರ್ಯವನ್ನು ನಿಯೋಜಿಸಿದ್ದಾರೆ. ಇದನ್ನು ವಿಭೀಷಣನು ನೇರವಾಗಿ ಹೇಳುತ್ತಿಲ್ಲ. ಆದರೆ ರಾಮನಲ್ಲಿರುವಂತಹ ದೈವತ್ವವನ್ನು ಪರೋಕ್ಷವಾಗಿ ಹೇಳುತ್ತಾ ರಾವಣನಿಗೆ ನೆನಪು ಮಾಡಿಕೊಡಲು ಇನ್ನಿಲ್ಲದಂತೆ ಪ್ರಯತ್ನಿಸುತ್ತಿರುವನು. ಆದರೂ ಕೂಡ ರಾವಣನು ತನ್ನ ವಿನಾಶಕ್ಕಾಗಿಯೇ ನಿಶ್ಚಯ ಮಾಡಿಕೊಂಡಂತಿದೆ. ಧನಾನಿ ರತ್ನಾನಿ ಸುಭೂಷಣಾನಿ ವಾಸಾಂಸಿ ದಿವ್ಯಾನಿ ಮಣಿಂಶ್ಚ ಚಿತ್ರಾಂ ಸೀತಾಂಚ ರಾಮಾಯ ನಿವೇದ್ಯ ದೇವಿ ವಸೇಮ ರಾಜನ್ನಿಹ ವೀತ ಶೋಕಾಃ. ಆದ್ದರಿಂದ ರಾಜನೇ, ನಾವು ಧನ, ರತ್ನ, ಸುಂದರ ಆಭೂಷಣ, ದಿವ್ಯ ವಸ್ತ್ರಗಳು, ವಿಚಿತ್ರ ಮಣಿಗಳ ಸಹಿತ ದೇವಿ ಸೀತೆಯನ್ನು ಶ್ರೀರಾಮನ ಸೇವೆಯಲ್ಲಿ ಸಮರ್ಪಿಸಿ ಶೋಕರಹಿತರಾಗಿ ಈ ನಗರದಲ್ಲಿ ವಾಸಿಸಬಲ್ಲೆವು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹದಿನೈದನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.